ಬಳ್ಳಾರಿ ನಗರದಲ್ಲಿ ಇದೇ ಜೂನ್ 18ರಂದು ಬುಧವಾರ ಸಂಜೆ ಬಸ್ ನಿಲ್ದಾಣದಿಂದ ತಾಳೂರಿಗೆ ತೆರಳುವ 6 ಗಂಟೆ ಬಸ್ನ ಒಳಗೆ ಮಿತಿಮೀರಿ ಜನರು ಪ್ರಯಾಣಿಸುವ ಮತ್ತು ಹೊರಗೆ ಜೋತು ಬಿದ್ದು ಪ್ರಯಾಣ ನಡೆಸುವ ವಿದ್ಯಾರ್ಥಿಗಳು ಅಪಾಯದ ಮಟ್ಟದಲ್ಲಿ ಪ್ರಯಾಣಿಸುತ್ತಿದ್ದಾರೆ. ತಾಳೂರು ಕ್ರಾಸ್ನಲ್ಲಿ ಇದನ್ನು ಕಂಡಂತಹ ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಶಂಕರ್ ಬಸಪ್ಪ ಅವರು ನಗರಾಧ್ಯಕ್ಷರು ಮತ್ತು ಅವರ ಪದಾಧಿಕಾರಿಗಳು ಸೇರಿ ತಾಳೂರು ಬಸ್ಸನ್ನು ತಡೆದು ಇಷ್ಟೊಂದು ಸಂಖ್ಯೆಯಲ್ಲಿ ಪ್ರಯಾಣ ನಡೆಸುವ ಜನರು ಜೊತೆಗೆ ಜೋತು ಬಿದ್ದು ಪ್ರಯಾಣದಲ್ಲಿರುವ ವಿದ್ಯಾರ್ಥಿಗಳಿಗೆ ಏನಾದರೂ ಆದರೆ ಯಾರು ಜವಾಬ್ದಾರರು ಎಂದು ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ಗೆ ವಿಚಾರಿಸಿದ್ದಾರೆ. ನಂತರ ಪ್ರಯಾಣಿಸುವ ಜನರನ್ನ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ಸಂಬಂಧಪಟ್ಟ ಬಸ್ ಸಾರಿಗೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಸಾಯಂಕಾಲ 6 ಗಂಟೆ ತೆರಳುವ ಬಸ್ ಜೊತೆಗೆ ನಾಳೆಯಿಂದ 5 ಗಂಟೆಗೆ ಮತ್ತೊಂದು ಬಸ್ ಬಿಡಬೇಕೆಂದು ಸಾರ್ವಜನಿಕರ ಪರವಾಗಿ ಮನವಿಯನ್ನ ಮಾಡಿದ್ದಾರೆ. ಬಳ್ಳಾರಿ ಜಿಲ್ಲಾಧ್ಯಕ್ಷ ಶಂಕರ್ ಬಸಪ್ಪ ಅವರು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ ತಕ್ಷಣ ಇನ್ನೊಂದು ಬಸ್ಸನ್ನು ಕಳುಹಿಸಿ ಅನುಕೂಲ ಮಾಡಿಕೊಟ್ಟರು. ಬಸ್ ಬಂದ ತಕ್ಷಣ ವಿದ್ಯಾರ್ಥಿಗಳು, ಪ್ರಯಾಣಿಕರು ಜಿಲ್ಲಾಧ್ಯಕ್ಷರಾದ ಶಂಕರ್ ಬಸಪ್ಪ ಅವರಿಗೆ, ಅವರ ಪದಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿ ನಾಳೆಯಿಂದ ಇದೇ ರೀತಿ ಇನ್ನೊಂದು ಬಸ್ಸನ್ನು ಡಿಪೋದವರೆಗೆ ಮನವಿ ಮಾಡಿ ಅನುಕೂಲ ಮಾಡಿಕೊಡಬೇಕೆಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಜಯ ಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷರಿಗೆ ಮನವಿಯನ್ನ ಮಾಡಿದ್ದಾರೆ. Bureau report Hemanth Raj, Surya news Kannada, Ballari.
ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಶಂಕರ ಬಸಪ್ಪ ನಾವು, ಹಾಗೆ ನಮ್ಮ ನಗರಾಧ್ಯಕ್ಷರು ಸೋಮು ಅವರು ಅಂದ್ರೆ ಆಕಸ್ಮಿಕವಾಗಿ ಹಿಂಗೆ ಮುಂದಕ್ಕೆ ಬರ್ತಾ ಇದ್ರೆ ಇಲ್ಲಿ ತಾಳೂರು ಮತ್ತು ಬಳ್ಳಾರಿ ಒಂದೇಳು ಬಸ್ ಹೊರಟಿದೆ. ಇಲ್ಲಿಂದ 6 ಗಂಟೆಗೆ ಹೊರಬೇಕಾದ ಬಸ್ ಸ್ಟ್ಯಾಂಡ್ ಇಂದ ನಾನು ಬರ್ತಾ ಬಂದ್ರೆ ಏಕಾಏಕಿ ಸೈಡ್ ನೋಡ್ತಾ ಇದ್ದೀನಿ, ಸುಮಾರಿಗೆ 150-200 ಜನ ಬಸ್ಸಲ್ಲಿ ನೇತಾಡ್ಕೊಂಡು ಬರ್ತಾ ಇದ್ದಾರೆ ಸೈಡ್ ಆಗಿ. ಅದಕ್ಕೆ ಇದು ಕೇಳಕ್ ಹೋದ್ರೆ ಡ್ರೈವರ್ ಕೇಳಿ ಸರ್ ನಮ್ದು ಏನಿಲ್ಲ ಸರ್, ಡಿಪೋ ಮ್ಯಾನೇಜರ್ ಕೇಳಂತ ಹೇಳಿದ್ರು. ಡಿಪೋ ಮ್ಯಾನೇಜರ್ಗೆ ಫೋನ್ ಮಾಡಿದೆ, ಅವ್ರು ಇನ್ನೊಬ್ಬ ಮೇಲಾಧಿಕಾರಿ ಕೇಳಿದ್ರು. ಹಿಂಗೆ ಹೋಗ್ತಾ ಹೋಗ್ತಾ ಇರುತ್ತೆ ಅಂದ್ರೆ ಸಮಯ ಕಳೆದೇ ಹೊರತು ಹುಡುಗರಿಗೆ ಊರಿಗೆ ಹೋಗುವಂತ ವ್ಯವಸ್ಥೆ ಆಗಲ್ಲ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಈ ಇಂಥ ಬಸ್ಗಳು ಆಟೋ ಆಫೀಸ್ ಹೇಳಿದ್ರಲ್ಲ ಅವರು ಬೇರೆ ಪ್ರೈವೇಟ್ ತಡೆದು ಅವ್ರಿಗೆ ಏನು ಇದಾಗ್ತಿರಲ್ಲ, ಇಂಥ ಗಾಡಿಗಳು ತಡೆದು ಫಸ್ಟ್ ಫೈನ್ ಹಾಕಂತೇಳಿ ನಾವು ಈ ಮೂಲಕ ಕೇಳ್ಕೊಂತೇನೆ. ಇದಲ್ಲದೆ ಮೊನ್ನೆ ಅಹಮದಾಬಾದಲ್ಲಿ 265 ಜನ ಫ್ಲೈಟ್ ಸತ್ತೋಗಿದ್ದಾರೆ. ಇದೇ ಇದಕ್ಕೆ ವಿಷಯಕ್ಕೆ ಸ್ವಲ್ಪ ಇಂಥವೆಲ್ಲ ಇದು ಮಾಡ್ಕೊಂಡು ಎಚ್ಚೆತ್ಕೊಂಡು ಸಣ್ಣ ಪುಟ್ಟ ಅಪಘಾತಗಳು ಆಗದಂಗೆ ತಡೆಬೇಕೆಂದು ಹೇಳಿ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಕಳಕಳಿ ಮನವಿ ಮಾಡ್ಕೊಂತೇನೆ. ಬಸ್ ಇನ್ನೊಂದು ಬಸ್ ಬೀಳಿದ್ರೆ ಈ ಸ್ಟೂಡೆಂಟ್ ಪರವಾಗಿ ಈ ಬಳ್ಳಾರಿಯಲ್ಲಿ ಎಷ್ಟು ಕಾಲೇಜುಗಳು ಅಷ್ಟು ಕಾಲೇಜುಗಳು ನಾವು ಮುಂದೆ ನಿಂತು ಆ ಊರಿಗೆ ಎರಡು ಮೂರು ಬಸ್ಗಳು ಬಿಡುವಂತ ಸೌಕರ್ಯ ಮಾಡಿಕೊಡಕ್ಕೆ ನಾವು ಜಯ ಕರ್ನಾಟಕ ಜನಪರ ವೇದಿಕೆ ಅವ್ರು ಸಪೋರ್ಟ್ ಮಾಡಿ ಸ್ಟೂಡೆಂಟ್ ಮುಂದೆ ಇರ್ತೇವೆ ಅಂತೇಳಿ. ಇದಲ್ಲದೆ ಇವು 6 ಗಂಟೆಗೆ ಬಿಡ್ತಕ್ಕಂಥ ಬಸ್ ಸ್ವಲ್ಪ ಫುಲ್ ಆಗಿ ಇದಾದ್ರೆ ಅದ್ರ ಮೇಲೆ ಒಂದು ಗಂಟೆ ಮತ್ತೆ ಇನ್ನೊಂದು ಬಸ್ ಬಿಟ್ಟು ಸ್ವಲ್ಪ ಹುಡುಗರು ಮನೆಗೆ ಹೋಗುವಂತಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಫಸ್ಟ್. ಇಲ್ಲಿ ಏನ್ ಗೊತ್ತಾ, ಸ್ಟೂಡೆಂಟ್ ಗಂಡು ಮಕ್ಕಳಿಂದ ಹುಡುಗ ಒಂದು ಗಂಟೆ ಹೆಚ್ಚು ಕಡಿಮೆ ಬರ್ತಾರೆ, ಹೆಣ್ಮಕ್ಳು ಪಾಪ ಹೆಣ್ಣು ಕಾಲೇಜಿಂದ ಬರ್ತಾರೆ ಹಳ್ಳಿಯೂರಿಗಿಂದ.
ಇದೇ ಮೂಲಕ ಏನನ್ನ ಮುಂದಕ್ಕೆ ನೆಲ್ಲಿದ್ರೆ ಅದು ಸಂಬಂಧಪಟ್ಟ MLA sir ಅವರಿಗೆ ನಮ್ಮ ಜೈ ಕನ್ನಡ ಜನಪರ ವೇದಿಕೆಯಿಂದ ಒಂದು ಮನವಿ ಪತ್ರನೆ ಕೊಟ್ಟು ಮುಂದಿನ ದಿನಗಳಲ್ಲಿ ಅಲ್ಲಿ ಡಿಪೋದಲ್ಲಿ ಮತ್ತು ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ಲಿಸುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಂಡು.
ಸಮಸ್ಯೆ ಅಂದ್ರೆ ಡೈಲಿ ಇದೇ ತರ ಬಸ್ ಸಮಸ್ಯೆ ಆಗ್ತಿದೆ ನಮಗೆ ಸ್ಟೂಡೆಂಟ್ಗೆ. ಬಸ್ಸು ಡೈಲಿ 4 ಗಂಟೆಯಲ್ಲಿ ಸ್ಟಾರ್ಟ್ ಆದ್ರೂ ಕೂಡ ಯಾವುದೋ ಒಂದು ಬಸ್ ಬರಲ್ಲ. ಅದಕ್ಕಾಗಿ ಬಸ್ ಫುಲ್ ಆಗ್ತತೆ. ಮತ್ತೆ ಫುಲ್ ಆಗಿ ಹೋದ್ರು ಕೂಡ ಮತ್ತೆ ಎಲ್ಲ ಹುಡುಗರು ಫುಲ್ ಇಳೇ ಬೀಳ್ತಾರೆ ಇಲ್ಲಿ. ಟೈಮ್ ಟು ಟೈಮ್ ಬಸ್ ಇಲ್ಲ, ಡೈಲಿ ಇದೇ ಆಗ್ತತೆ ಬರ್ತೆ.
ಬಸ್ ಮಿಸ್ ಆಗುತ್ತೆ. ಏನಂತ ಕೇಳಿದ್ರೆ ಬರುತ್ತೆ ಹೋಗು ಅಂತ ಹೇಳ್ತಿರ್ತಾರ.
ಅಲ್ಲಿ ಡಿಪೋದ ಅಲ್ಲಿ ಹೋಗಿ ಅವ್ರನ್ನ ಕೇಳಿದ್ರು ಕೂಡ, ಕೌಂಟರ್ ಹತ್ರ ಕೇಳಿದ್ರು ಕೂಡ ಅವ್ರು ಏನು ರೆಸ್ಪಾನ್ಸ್ ಮಾಡಂಗಿಲ್ಲ ನಮಗೆ. ಬರ್ತಾ ಹೋಗ್ರು, ಅವಾಗ ಅರ್ಧ ಗಂಟೆ ಬಿಟ್ಟು ಬರ್ತೆ, ಅವಾಗ ಬರ್ತೆ, ಇವಾಗ ಬರ್ತೆ ಅಂತ ಹೇಳಿದ್ರು.
ಬರುತ್ತೆ ಹೋಗಂತ ನಮ್ಮನ್ನೇ ಕೈ ತೋರಿಸ್ತಾರೆ.
ಅವರು ನಮಗೆ ಬೆಂಬಲವಾಗಿ ಬಂದಿದ್ದಾರೆ ಸರ್ ಅಣ್ಣವರು. ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಸರ್.
ಇದೇ ರೀತಿ ಪ್ರಾಬ್ಲಮ್ ಆಯ್ತು ಸರ್. ಯಾಕಂದ್ರೆ ಎಷ್ಟೋ ಜನ ಹಳ್ಳಿಯಿಂದ ಹೆಣ್ಮಕ್ಳು ಬರ್ತಿರ್ತಾರೆ, ಅವರು ಮನ್ಯಾಗ ಕಾಯ್ಕೊಂಡ್ ಕೂತಿರ್ತಾರೆ. ಇವರು ಯಾಕೆ ಇವಾಗ 7:30 ಬಸ್ ತಪ್ಪಿದ್ರೆ ಮತ್ತು 9 ಗಂಟೆ ಅವಾಗ ಇವರು ಬಸ್ ಬಸ್ ಸ್ಟ್ಯಾಂಡಿಂದ ಏರ್ಸ್ಕೊಂಡ್ ಬರ್ತಾರೆ ಹೊರತು ಇಲ್ಲಿ ತಾಳೂರು ರೋಡಿಂದ ಯಾರು ಏರ್ಸ್ಕೊಂಡ್ ಬರಕಲ್ಲ. ಎಷ್ಟು ಜನ ಇಲ್ಲಿ ವೇಟ್ ಮಾಡ್ತಿರ್ತಾರೆ. ಇನ್ನೊಂದು ಬಸ್ ಸಮಸ್ಯೆ ಅಂದ್ರೆ ಟೈಮಿಂಗ್ ಚೇಂಜ್ ಮಾಡ್ಸ. ಇವರು 6 ಗಂಟೆಯಿಂದ ಮತ್ತೆ 7:30 ಬಿಡ್ತಾರೆ, ಅದು ಟೈಮಿಂಗ್ನ ಚೇಂಜ್ ಮಾಡ್ತಾರೆ. ಇವಾಗ 6 ಗಂಟೆ ಇದ್ದು 6:30ಗೆ ಒಂದು, ಅವಾಗಾದ್ರೆ ವಿದ್ಯಾರ್ಥಿಗೆ ಮತ್ತೆ ಬೇರೆ ಹಲವಾರು ಮತ್ತೆ ಹೋಗಕ್ಕೆ ಅನುಕೂಲವಾಗಿರುತ್ತೆ. ಯಾಕಂದ್ರೆ ಇವಾಗ ಅಲ್ಲಿ ನಮ್ಮ ಹಳ್ಳಿ ಊರುಗಳಲ್ಲಿ ಕೆಲವೊಂದು ಕ್ರಾಸ್ಗಳಲ್ಲಿ ಎಷ್ಟೋ ಜನ ಇರ್ತಾರೆ, ಅಲ್ಲಿ ತಾಳೂರಿಂದ ಬಸ್ ಏರ್ಸ್ಕೊಂಡ್ ಬರ್ತಿರ್ತಾರೆ, ಅಲ್ಲಿ ಸ್ಟಾಪ್ ಮಾಡಲ್ಲ. ಎಷ್ಟೋ ಜನ ಇಂಟರ್ನಲ್ ಎಕ್ಸಾಮ್ಸ್ ಫೈನಲ್ ಇರ್ತಾವ, ಅವಾಗ ಅವ್ರಿಗೆ ಅದು ಅವಕಾಶ ಮಿಸ್, ಅದ್ರ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ್ರೆ ಅವಾಗ ಇವ್ರ ಜವಾಬ್ದಾರ ಹತ್ರ ಇವ್ರು ಬಸ್ ಸ್ಟಾಪ್ ಮಾಡಿದ್ರೆ ಯಾವುದೇ ಅದು ಎಷ್ಟೇ ಫುಲ್ ಆಗಿರ್ಲಿ ಪ್ರತಿಯೊಂದು ಜಾಲ್ಮಿಂಚ ಕ್ರಾಸ್ ಹುಡುಗರ ಕ್ರಾಸ್ ಆಗಲಿ ನಿಂದ್ರಿಸಿ ಏರ್ಸ್ಕೊಂಡ್ ಬರ್ಬೇಕು. ಅವ್ರ ಬಸ್ ಬೇಕಾದ್ರೆ ಅಲ್ಲೇ ಇದ್ದು ನಮಗೆ ಡಿಪೋದಿಂದ ಫೋನ್ ಮಾಡಿ ಇನ್ನೊಂದು ಬಸ್ ಕರ್ಸಿಂದ ನಾವು ಬರಬೇಕು. ಯಾಕಂದ್ರೆ ಅವ್ರು ಮಾಡೋ ಕೆಲಸಗಳಿಂದ ನಮ್ಮ ಎಜುಕೇಶನ್ ಇವತ್ತು ಹಾಳುತ್ತೆ. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಇವಾಗ ಹಲವಾರು ಅಪಘಾತಗಳನ್ನು ನೋಡ್ತಾ ಇದೀವಿ. ಜನಸಂಖ್ಯೆ ಭಾಳ ಸಣ್ಣ 150 ಜನ ಸ್ಟೂಡೆಂಟ್ಸ್ ಡೋರಿ ನಿಂತಿದ್ದಾರ. ಆದ್ರೆ ನನ್ನ ಕಾಲಿನೇ ಇದು ರೋಡಿಗೆ ಕಾಲ್ ಟಚ್ ಐತೆ.
ಇದು Surya news Kannada.